ನಮಸ್ತೆ, ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು ಎಂ Shantarama Kudva Mudubidire. ನಾನು ನನ್ನ ಏಳನೇ ವರ್ಷ ಪ್ರಾಯದಿಂದಲೇ ಯಕ್ಷಗಾನವನ್ನು ನೋಡುತ್ತಾ ಬೆಳೆದವ. ಅಂದರೆ ಐವತ್ತು ಕಳೆದ ಐವತ್ತೈದು ವರ್ಷಗಳಿಂದ ನಾನು ಹಲವಾರು ಯಕ್ಷಗಾನ ಪ್ರದರ್ಶನ, ತಾಳಮದ್ದಳೆ ಕೂಟ ಇದರಲ್ಲಿ ಇದನ್ನು ಆಸ್ವಾದಿಸಿ, ಮಾತ್ರವಲ್ಲದೆ ಅದರಲ್ಲಿ ಅರ್ಥವನ್ನು ಹೇಳಿ ವೇಷವನ್ನು ಮಾಡಿ ಯಕ್ಷಗಾನದ ಥರ ಒಂದು ಅಪಾರ ಒಂದು ಅಭಿಮಾನವನ್ನು, ಪ್ರೇಮವನ್ನು ಬೆಳೆಸಿಕೊಂಡವನು. ನಾನೀಗ ನಿಮ್ಮ ಮುಂದೆ ಯಕ್ಷಗಾನದ ಲೋಕದಲ್ಲಿ ಜರುಗಿದಂತಹ ಹಲವಾರು ಸ್ವಾರಸ್ಯಕರ ಘಟನೆಗಳು ಇದನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಲು ಇಚ್ಛಿಸ್ತಾ ಇದ್ದೇನೆ. ಯಕ್ಷಗಾನ ಅಂತೇಳಿದರೆ ಅದೊಂದು ಸಾಹಿತ್ಯದ ಒಂದು ರಸಲೋಕ. ಯಾಕೆಂದರೆ ಅದನ್ನು ಮಾತಿನ ಮಂಟಪ ಅಂತ ಹೇಳ್ತಾರೆ. ಬೇರೆ ಯಾವುದೇ ಕಲೆಗಳಲ್ಲಿ ಯಾವುದೇ ಪ್ರದರ್ಶನ ನೀಡುವಾಗ ಅದಕ್ಕೆ ಸಿದ್ಧವಾದಂಥ ಪಠ್ಯಪುಸ್ತಕ ಇರ್ತದೆ. ಈ ಹೀಗೆ ಬರೆದಿತ್ತು ಅದನ್ನೇ ಹೇಳಬೇಕೆಂಬಂಥ ನಿಯಮ. ಆದರೆ ಯಕ್ಷಗಾನದಲ್ಲಿ ಹಾಗೆ ಅಲ್ಲ. ಯಕ್ಷಗಾನದಲ್ಲಿ ಕಲಾವಿದರು ಅಲ್ಲಿ ಕ್ಷಣಾರ್ಧದಲ್ಲಿ ಅವರಿಂದ ಉತ್ತರ ಬರುವಂಥದ್ದು. ಅದರಲ್ಲೂ ತಾಳಮದ್ದಳೆ ಹೇಳಿದರೆ ಅತ್ಯಂತ ಒಂದು ಕಠಿಣವಾದಂಥ ಕಲೆ ಅದು. ಯಾಕೆಂತ ಹೇಳಿದರೆ ಎದುರು ಪಾತ್ರಧಾರಿ ಯಾವ ಪ್ರಶ್ನೆಯನ್ನು ಕೇಳ್ತಾನೆ, ಯಾವ ಯಾವ ವ್ಯಂಗ್ಯವನ್ನು ನುಡಿತಾನೆ ಎಂಬುದು ಎದುರು ಅದರ ಎದುರಿನ ಪಾತ್ರಧಾರಿಗೆ ಗೊತ್ತಿರುವುದಿಲ್ಲ. ಅದಂದರೆ ಅದು ಅಲ್ಲಿಯೇ ಸೃಷ್ಟಿಯಾಗುವಂಥದ್ದು. ಅಂತಹ ಸಂದರ್ಭದಲ್ಲಿ ಕೆಲವು ಸ್ವಾರಸ್ಯಕರ ಘಟನೆಗಳು ನಡೆಯುತ್ತಾ ಇರ್ತವೆ. ಅಂಥದ್ದನ್ನು ನಿಮ್ಮ ಮುಂದೆ ನಾನು ಪ್ರಸ್ತುತಪಡಿಸಲು ಇಚ್ಛಿಸ್ತೇನೆ. ಶೇಣಿಯವರಾಗಲಿ, ರಾಮದಾಸ್ ಸಾಮಗರು, ಶಂಕರನಾರಾಯಣ ಸಾಮಗರು, ನಾರಾಯಣ್ ಕಿಲ್ಲೆಯವರು, ಕವಿಭೂಷಣ ವೆಂಕಟ ಶೆಟ್ಟರು, ಹೀಗೆ ತುಂಬ ಹಿಂದಿನ ಕಾಲದ ಕಲಾ ಕಲಾವಿದರ ಕೆಲವು ಸ್ವಾರಸ್ಯ ಘಟನೆಗಳನ್ನು ನಿಮ್ಮ ಮುಂದೆ ನಾನು ತಿಳಿಸ್ತೇನೆ. ಪ್ರಾರಂಭದಲ್ಲಿ ನಾವು ಡಾಕ್ಟರ್ ಶೇಣಿ ಗೋಪಾಲಕೃಷ್ಣ ಭಟ್ ಇವರ ಒಂದೆರಡು ಪ್ರಕರಣವನ್ನು ಉಲ್ಲೇಖಿಸ್ತೇನೆ. ಯಾಕೆಂತೇಳಿದರೆ ನಾವು ಬೆಳೆಯುವ ಕಾಲದಲ್ಲಿ ಡಾಕ್ಟರ್ ಶೇಣಿ ಗೋಪಾಲಕೃಷ್ಣ ಭಟ್ರು ಒಂದು ಅದ್ವಿತೀಯ ಕಲಾವಿದರು, ಅದ್ಭುತ ಕಲಾವಿದರು. ಅವರ ಅರ್ಥಗಾರಿಕೆ ಎಂದಲೇ ನಾನು ಯಕ್ಷಗಾನದ ಸೆಳೆಯಲ್ಪಟ್ಟವ ಅಂತ ಹೇಳ್ಬೋದು. ಅಂತಹ ಶೇಣಿಯವರು ಪ್ರಕಾಂಡ ವಿದ್ವಾಂಸರು. ಮಾತ್ರವಲ್ಲ, ಎದುರು ಪಾತ್ರಧಾರಿಗಳಿಗೆ ಕೂಡಲೇ ಅಲ್ಲಿಯೇ ಪ್ರತ್ಯುತ್ಪನ್ನ ಮತಿಯ ಮೂಲಕ ಉತ್ತರವನ್ನು ನೀಡುವಂತಹ ಒಂದು ಅವರಿಗೆ ಅಪೂರ್ವ ಕಲೆ ಸಿದ್ಧಿಸಿತ್ತು. ಒಮ್ಮೆ ತಾ ಪುರ ಮಂಗಳೂರು ಪುರಭವನದಲ್ಲಿ ಒಂದು ಯಕ್ಷಗಾನ ಪ್ರದರ್ಶನ. ಅದರಲ್ಲಿ ಶೇಣಿಯವರು ಭೀಷ್ಮನ ಪಾತ್ರದಲ್ಲಿದ್ದರು. ಕೆಂಪೆಕಟ್ಟೆ ರಾಮಯ್ಯಗಳವರದ್ದು ಕೌರವನ ಪಾತ್ರ. ಅಲ್ಲಿ ಕೌರವನು ಭೀಷ್ಮಾಚಾರ್ಯರಲ್ಲಿ ರಾತ್ರಿ ಬಂದು ನಮ್ಮ ಯುದ್ಧ ಕುರುಕ್ಷೇತ್ರ ಯುದ್ಧಕ್ಕೆ ನೀವು ಸೇನಾಧಿಪತ್ಯವನ್ನು ವಹಿಸಬೇಕು ಎಂದು ಭಿನ್ನಯಿಸಲು ಬರುವಂಥ ಪಾತ್ರ. ಹಾಗೆಯೇ ಎಂಪೆಕಟ್ಟೆಯವರು ಅಲ್ಲಿ ಮಾ ಒಳ್ಳೆಯ ರೀತಿಯ ಸ್ವಾರಸ್ಯಕರ ಚರ್ಚೆ ಸಹ ಆಗ್ತಾ ಇತ್ತು. ನಾವು ಶೇಣಿಯವರು ಅರ್ಥಗಾರಿಕೆ ಹೇಳಿದರೆ ಅದು ಸ್ವಲ್ಪ ದೀರ್ಘವೇ, ಆದರೂ ಅದರಲ್ಲಿ ಕಸ ಇಲ್ಲ, ರಸವೇ ಇರುವಂಥದ್ದು. ಆದರೂ ಕೆಲವು ಒಂದು ಪ್ರೇಕ್ಷಕರಿಗೆ ಅದು ದೀರ್ಘ ಅರ್ಥ ಹಿಡಿಸ್ತಿಲ್ಲ, ಅಂದರೆ ಅವರಿಗೆ ಅರ್ಥವಾಗುವುದಿಲ್ಲವೋ ಏನೋ. ಹಾಗೆ ಅಂದು ಬಂದಂಥ ಒಬ್ಬ ಪ್ರೇಕ್ಷಕ ಒಬ್ಬ ಸಭೆಯಿಂದ ಗಲಾಟೆ ಮಾಡಿದ. ಏ ಪರಬ ಉಂತಾವ್ಯ ಅಂದರೆ ತುಳುವಿನಲ್ಲಿ, ಅಂದರೆ ಏ ಮುದುಕ ನಿಲ್ಲಿಸು ನಿನ್ನದು ಅಂತೇಳಿ. ಶೇಣಿಯವರು ವಿಚಲಿತಗೊಳ್ಳಿಲ್ಲ, ಅಧೈರ್ಯಗೊಳ್ಳಿಲ್ಲ. ಕೂಡಲೇ ಅಲ್ಲಿ ಅದೇ ಅದೇ ಕ್ಷಣದಲ್ಲಿ ಅವರಿಂದ ಸಿದ್ಧವಾದಂಥ ಉತ್ತರ ಬಂತು. ಕೌರವನಲ್ಲಿ ಹೇಳುದು, ನೋಡು ಕೌರವ, ನೀನು ಇಂಥವರು ನಂಬಿಯೇ ನೀನು ಹಾಳಾದದ್ದು. ಆದ್ದರಿಂದ ನಾನು ಒಂದು ಮಾತು ಹೇಳ್ತೇನೆ, ಈಗ ಅವನು ನನ್ನ ಮುದುಕ ಅಂತ ನಿಂದಿಸಿದಲ್ಲ, ಒಂದು ಹೇಳ್ತೇನೆ ನಾನು, ಮುದುಕರನ್ನು ಯಾರು ಮುದುಕ ಅಂತ ನಿಂದಿಸ್ತಾರೋ ಅವರಿಗೆ ಮುದುಕರಾಗುವ ಅರ್ಹತೆ ಬರುವುದೇ ಇಲ್ಲ ಅಂತೇಳಿ. ಇಡೀ ಸಭೆಯಿಂದ ಕರತಾಡನ, ಅಂದರೆ ಅವ ಮುದುಕನಾಗುವಷ್ಟು ಹೊತ್ತು ಬದುಕುವುದಿಲ್ಲ, ಕೂಡಲೇ ಸಾಯ್ತಾನೆಂಬ ಅರ್ಥ. ಅದರ ನಂತರ ಆ ಪ್ರೇಕ್ಷಕ ಬೆಳಿಗ್ಗೆಯವರಿಗೆ ಸುಮ್ಮನೆ ಮಲಗಿದ. ಅದೇ ರೀತಿಯಲ್ಲಿ ಇನ್ನೊಮ್ಮೆ ಅದೇ ಪುರಭವನದಲ್ಲಿ ವಾಲಿವಧೆ ಪ್ರಸಂಗ. ಶೇಣಿಯವರದ್ದು ವಾಲಿ, ತಾರೆಯಾಗಿ ಕೋಳಿಯೂರು ಅಥವಾ ರಮೇಶ್ ಆಚಾರ್ಯರು ಇದ್ದಿರಬೇಕು, ನನಗೆ ಸರಿಯಾಗಿ ನೆನಪಿಲ್ಲ, ಯಾಕೆಂದರೆ ಇದು ನಲವತ್ತು ವರ್ಷ ಹಿಂದಿನ ಘಟನೆ.
ಹಾಗೆ ತಾರೆ ತಾರೆ ಮತ್ತು ವಾಲಿಯ ಸಂಭಾಷಣೆ ಸ್ವಲ್ಪ ದೀರ್ಘ, ಅದು ದೀರ್ಘವಾಗಿ ಹೋಗುವಂಥದ್ದು, ಸ್ವಲ್ಪ ದೀರ್ಘವಾಯಿತು. ಆವಾಗ ಅಲ್ಲಿ ಬಾಲ್ಕನಿಯಲ್ಲಿ ಕುಳಿತುಕೊಂಡಂಥ, ಅಂದರೆ ಆವಾಗ ಕಡಿಮೆ ದರದ ಟಿಕೆಟ್ನ ಒಂದು ವ್ಯವಸ್ಥೆ ಬಾಲ್ಕನಿ ಪೂರ್ವಭವನದಲ್ಲಿ. ಅಲ್ಲಿ ಕುಳಿತುಕೊಂಡಂಥ ಪ್ರೇಕ್ಷಕ ಒಬ್ಬ ಏನೋ ಬೊಬ್ಬೆ ಹಾಕಿದ. ಈಗ ಓಹೋ ಅಂತ ಎಂತ ಬೊಬ್ಬೆ ಹಾಕುವಾಗ ಶೇಣಿಯವರು ಸ್ವಲ್ಪ ಒಂದು ಅವರು ಸಹ ತಮಾಷೆಯಲ್ಲಿಯೇ ತಾರೆಯಲ್ಲಿ ನೋಡಿದೆಯಾ ತಾರೆ, ನಮ್ಮ ದೇಶದ ಪ್ರಜೆಗಳು ಅಂದರೆ ಪ್ರ ವಾಲಿಯ ಪ್ರಜೆ ಹೇಳಿದ ಮಂಗ ಬಂದು ಮ ಮಲಗ್ತ ಒಂದು ಬೊಬ್ಬೆ ಹಾಕ್ತಾ ಇದ್ದಾರೆ ನೋಡಿ, ಅದಕ್ಕೆ ನಮ್ಮನ್ನು ಮಂಗಗಳು ಅಂತೇಳಿ ಮಾನವರು ಹೇಳುವುದು ಅಂತ ಹೇಳಿದರು. ಎಲ್ಲ ನಗಡಿದರು. ಆದರೆ ಆ ಬೊಬ್ಬೆ ಹಾಕಿದ ಪ್ರೇಕ್ಷಕರಿಗೆ ಅದು ಬಹುಶಃ ಗೌರವ ಅಂತ ಎನಿಸಿತು ಏನೋ. ಪುನೊಮ್ಮೆ ಅವನದು ಅದೇ ಏನೋ ಬೊಬ್ಬೆ ಹಾಕಿದ. ಆವಾಗಲೂ ಶೇಣಿಯವರು ಇವರು ಇದಕ್ಕೆ ಮಂಗ ಅಂತ ಹೇಳುದು, ಈ ರಾತ್ರಿ ಕಾಲದಲ್ಲಿಯೂ ಎದ್ದು ನಿಂತು ಬೊಬ್ಬೆ ಬೊಬ್ಬೆ ಹಾಕ್ತಾನಲ್ಲ ಅಂತ ಅಂತ ಅಲ್ಲಿ ಅಲ್ಲಿಗೆ ಒಂದು ಅವನನ್ನು ಚುಚ್ಚಿದ್ರು. ಸಭೆಯಿಂದ ಕರತಾಡನ. ಪ್ರೇಕ್ಷಕರಿಗೆ ಮತ್ತೂ ಸಾಕಾಗಲಿಲ್ಲ, ಇನ್ನೊಮ್ಮೆ ಬೊಬ್ಬೆ ಹಾಕಿದ. ಈಗ ಮತ್ತೆ ಶೇಣಿಯವರು ಕೆರಳಿ ನಿಂತರು. ಅವರು ನೇರವಾಗಿ ನುಡಿದೇ ಬಿಟ್ಟರು. ನೋಡುತ್ತಾರೆ, ನಾನು ಒಂದು ಹೇಳ್ತೇನೆ, ಗಂಡ ಹೆಂಡತಿ ಮಾತನಾಡುವಾಗ ಯಾರಾದರೂ ಹೊರಗಿನಿಂದ ಕಿವಿ ಕೆಟ್ಟು ಕೇಳ್ತಾರೋ ಅವರು ಬಹುಶಃ ಅವರ ಮನೆಯಲ್ಲಿ ಅವರ ಹೆಂಡತಿ ಬೇರೆಯವರೊಂದಿಗೆ ಚಕ್ಕಂದ ಮಾಡ್ತಾರೆ ಅಂತೇಳಿ ಈ ಮಂಗನಿಗೆ ಗೊತ್ತಿಲ್ಲ, ಹಾಗಾಗಿ ಇಲ್ಲಿ ಬಂದು ಗಲಾಟೆ ಮಾಡ್ತಾರೆ ಅಂತೇಳಿ ಹೇಳುವಾಗ ಇಡೀ ಸಭೆಯಿಂದ ಜೋರು ಕರತಾಡನಾದಾಗ ಆ ಪ್ರೇಕ್ಷಕ ಮತ್ತೆ ಬೆಳಿಗ್ಗೆಯವರೆಗೆ ಆ ಒಂದು ಸುದ್ದಿಯೇ ಇಲ್ಲ. ಬಹುಶಃ ಮನೆಗೆ ಬಹುಶಃ ಹೆಂಡತಿ ಏನು ಮಾಡ್ತಾನೆ ಅಂತೇಳಿ ನೋಡ್ಲಿಕ್ಕೆ ಹೋಗಿರ್ಬೋದೇನೋ ಅಂದು ಅಂಥ ಒಂದು ಕೆಲವು ಅವರ ಅವರದೊಂದು ಒಂದು ಪ್ರತ್ಯುತ್ಪನ್ನ ಮತಿ. ಹಾಗೆಯೇ ಒಮ್ಮೆ ಅಂಗದ ಸಂಧಾನ, ಅಂಗದ ಸಂಧಾನದಲ್ಲಿ ಶೇಣಿಯವರದ್ದು ಪ್ರಹಸ್ತನ ಪಾತ್ರ ಅತ್ಯಂತ ಪ್ರಸಿದ್ಧ. ಶೇಣಿಯವರಿಗೆ ಎದುರಾಳಿಯಾಗಿ ನಾಯಕನಾಗಿ ಮಿಂಚಿದವರು ಆ ಕಾಲದಲ್ಲಿ ಕುಂಬ್ಳೆ ಸುಂದರರಾಯರು. ಸಾವಿರಾರು ಪ್ರಕರಣಗಳಲ್ಲಿ ಶೇಣಿ ಕುಂಬ್ಳೆ ರಾಯರ ಮುಖಾಮುಖಿ. ಹಾಗೆ ಅಲ್ಲಿ ಪ್ರಹಸ್ತನಾಗಿ ಶೇಣಿಯವರಿದ್ದರೆ ಅಂಗದನಾಗಿ ಕುಂಬ್ಳೆ ಸುಂದರರಾಯರು. ಆ ಪ್ರಸಂಗದ ನಡೆ ನಿಮಗೆ ಗೊತ್ತಿರಬೇಕು. ಪ್ರಹಸ್ತ ಮತ್ತು ಅಂಗದನ ಸಂಭಾಷಣೆ, ಅಲ್ಲಿ ಪ್ರಹಸ್ತನು ರಾವಣನ ಔನ್ನತ್ಯವನ್ನು ವಿವರಿಸುವುದು, ಅಂಗದ ನಿರಾಕರಿಸುವುದು, ಇದು ಇರುವಂತಹದ್ದು. ಹಾಗೆ ಇವರು ಎಲ್ಲ ಪ್ರಹಸ್ತನ ರಾವಣನ ಬಗ್ಗೆ ಎಲ್ಲ ಹೇಳಿದರು. ರಾವಣನ ಬಗ್ಗೆ ಎಲ್ಲ ಹೇಳಿ ತುಂಬ ಆ ಬಗ್ಗೆ ತುಂಬ ವಿಷಯ ಕೊಟ್ಟರು. ಈಗ ನಾವು ಮಕ್ಕಳ ಮಕ್ಕಳ ತೊಟ್ಟಿಲಿಗೆ ನಾವೊಂದು ಆನೆ ಮತ್ತು ಆನೆಯನ್ನು ಕಟ್ತೇವೆ, ನೀನು ಹಾಗೆ ಕುದುರೆಯನ್ನು ಕಟ್ತೇವೆ. ಹಾಗೆ ಅದು ಯಾಕೆ ಕಟ್ಟುವುದು ಅಂತ ಹೇಳಿದರೆ, ಮುಂದಕ್ಕೆ ಆ ಮಗು ಆನೆಯನ್ನು ಏರಬಲ್ಲ ಸಾಹಸಿ ಆಗಬೇಕು, ಕುದುರೆಯನ್ನು ಏರಬಲ್ಲ ಸಾಹಸಿ ಆಗಬೇಕು ಅಂತೇಳಿ. ನೀನು ವಾಲಿಯ ಮಗ, ನಮ್ಮ ದೊರೆಯಾದ ರಾವಣನ ಮಿತ್ರನ ಮಗ, ಹಾಗಾಗಿ ನೀನು ಇಷ್ಟು ಬುದ್ಧಿವಂತನಾಗಿದ್ದೀ ಅಂತೇಳಿ ಅವರು ಅಲ್ಲಿ ಸಮ್ ಒಂದು ಸಮರ್ಪಕವಾಗಿ ಹೇಳಿದರು. ಆದರೆ ಕೂಡಲೇ ಕುಂಬ್ಳೆಯವರು ಸಹ, ಅವರು ಸಹ ಪ್ರತ್ಯುತ್ಪನ್ನ ಮತಿಯುಳ್ಳವರು. ಅವರು ಕೂಡಲೇ ಎದ್ದು ಔದಯ ಪ್ರಹಸ್ತ, ಆನೆಯನ್ನು ಕಟ್ಟುವುದು ಯಾಕೆ ಹೇಳಿದರೆ ಆನೆ ಇರಬೇಕಂತೇಳಿ, ಕುದುರೆಯನ್ನು ಕಟ್ಟುವುದು ತೊಟ್ಟಿಲಿಗೆ ಕಟ್ಟುವುದು ಯಾಕೆ ಹೇಳಿದರೆ ಕುದುರೆ ಏರುವಂಥ ಸಾಹಸಿ ಆಗಬೇಕಂತೇಳಿ. ಹಾಗೆಯೇ ನಂದು ನಾನು ಕೇಳಿದ್ದೇನೆ, ನಾನು ಸಣ್ಣದಿರುವಾಗ ನನ್ನ ತೊಟ್ಟಿಲಿಗೆ ನಿನ್ನ ಪ್ರಭುವಾದಂಥ ರಾವಣನನ್ನು ಕಟ್ಟಿದ್ದು, ನಾನೀಗ ರಾವಣನ ತಲೆಯ ಮೇಲೆ ಏರಲಿಕ್ಕೆ ಬಂದಿದ್ದೇನೆ ಅಂತೇಳಿ ಇಡೀ ಸಭೆಯಿಂದ ಕರತಾಡನ. ಹಾಗೆ ಅಂಥ ತುಂಬ ಪ್ರಕರಣಗಳಿವೆ. ಹಾಗೆ ಶೇಣಿಯವರದ್ದು ಒಮ್ಮೆ ತುಳು ಪ್ರಸಂಗದಲ್ಲಿ ಕ ಸುರತ್ಕಲ್ ಮೇಳದಲ್ಲಿ ಒಂದು ಯಾವುದೋ ಒಂದು ತುಳು ಪ್ರಸಂಗ, ಅಲ್ಲಿ ಶೇಣಿಯವರು ತುಳು ಒಂದು ಹೆಬ್ರಿ ಅರಸ ಆಗಿದ್ದುಕೊಂಡು ಏರಿಯಾವಳು ಅಂತ ಕರೆಯೋದು ಯಾರಲ್ಲಿ ಅಂತೇಳಿ. ಆವಾಗ ಒಬ್ಬ ದೂತ ಬರುವಂಥ ಸನ್ನಿವೇಶ. ಹಾಗೆ ಅವರು ಏರಿಯಾವಳು ಅಂತ ಹೇಳುವಾಗ ಆ ಕಾಲದಲ್ಲಿ ಒಂದು ಪ್ರೇಕ್ಷಕರಿಗೆ ಒಂದು ಹುಚ್ಚಿತ್ತು. ಅವರು ಆ ಪಾತ್ರಧಾರಗಳು ಏನಾದರೂ ಹೇಳಿದರೆ ಅವರು ಅದಕ್ಕೆ ಪ್ರತಿಕ್ರಿಯೆ ಕೊಡುವುದು. ಹಾಗೆ ಶೇಣಿಯವರು ಶೇಣಿ ಏರಿಯಾ ಅವಳು ಅಂತ ಹೇಳುವಾಗ ಪ್ರೇಕ್ಷಕನೊಬ್ಬ ಯಾನು ಮೂಲುಲ್ಲೆ ಅಂತ ಹೇಳಿಬಿಟ್ಟ ಸಭೆಯಿಂದ ಸಭೆಯಿಂದ. ಕೂಡಲೇ ಶೇಣಿಯವರು ಸಿಂಹಾಸನದಲ್ಲಿ ಕುಳಿತುಕೊಂಡವರು ಎದ್ದು ಬಂದು ಮುಖವನ್ನು ಹೀಗೆ ತಿರುಗಿಸಿ ಅವನನ್ನು ನೋಡಿ, ಓ ಈಯ ಮಾರಾಯ, ಈ ಅಲ್ಪ ಕುಲ್ಲು, ಈ ಇಂದು ಅಂಬಿ ಅಂಬಿ ಪೆಜ್ಜರತ ಬತ್ತೀನಿ, ಅಂಬಿ ಪೆಜ್ಜುನಾಗ ಬಕ್ಕ ಮನ್ಪ್ಯಾನು, ಈತ್ತೆ ಮೂಲು ಮನಿ ಪಂದೆ ಕುಲ್ಲು, ಇತ್ತೆ ಅಲ್ಲಿ ಎತ್ತಿನಿ ಬೇತೆ ಬೇತೆ ಬೇತೋರಿಯಾಗ ಅಂತ ಹೇಳಿದರು. ಹಾಗೆ ಅಲ್ಲಿ ಸಹ ಒಂದು ರಸ ರಸ ದೌತಣ. ಹಾಗೆ ಇನ್ನೊಂದು ತುಳು ಒಂದು ತಿರುಪತಿ ಕ್ಷೇತ್ರ ಮಹಾತ್ಮೆ. ತಿರುಪತಿ ಕ್ಷೇತ್ರ ಮಹಾತ್ಮೆಯಲ್ಲಿ ಮ ಶೇಣಿಯವರದ್ದು ಮಾಧವ ಭಟ್ಟನ ಪಾತ್ರ ಅತ್ಯಂತ ಸುಪ್ರಸಿದ್ಧ. ಒಬ್ಬ ಶಾಸ್ ಶ್ರೋತ್ರಿಯ ಪಂಡಿತನಾದಂಥ ಬ್ರಾಹ್ಮಣನಾದಂಥ ಮಾಧವ ಭಟ್ಟನು ಒಬ್ಬ ಹೊಲತಿಯ ಕಾರಣದಿಂದಾಗಿ ಆತನು ಬ್ರಾಹ್ಮಣ್ಯವನ್ನು ಕಳೆದುಕೊಳ್ಳುವ ಹಂತಕ್ಕೆ ಮುಟ್ತಾನೆ. ಆ ಕಾಲದಲ್ಲಿ ಅವಳು ಒಬ್ಬರು ಪಂಚಮ ಜಾತಿಯ ಪಂಚಮ ವರ್ಣದ ಒಬ್ಬ ಹುಡುಗಿಯನ್ನು ಕಂಡು ಅವಳಲ್ಲಿ ಅನುರಕ್ತನಾಗ್ತಾನೆ. ಆವಾಗ ಅಲ್ಲಿ ಸಂಭಾಷಣೆ ಆಗುವಾಗ ಎದುರಿನಲ್ಲಿ ಕುಳಿತುಕೊಂಡ ಒಬ್ಬರು ಏನೋ ಬೊಬ್ಬೆ ಹಾಕಿದರು. ಬೊಬ್ಬೆ ಹಾಕುವಾಗ ಇವರು ಶೇಣಿಯವರು ಹೇಳಿದರು, ನನಗೆ ಇಂತಹ ಕಾಮನೆ ಬರಲಿಕ್ಕೆ ಕಾರಣ ಅಂತ ಹೇಳಿದರೆ, ನಾನು ಇವತ್ತೊಂದು ಶ್ರಾದ್ದದ ಊಟಕ್ಕೆ ಹೋಗಿದ್ದೆ, ಶ್ರಾದ್ದದ ಊಟ ಮಾಡಿದರೆ ಸ್ವಲ್ಪ ಇಂಥ ವಿಕಾರ ಮನಸ್ಸು ಬರ್ತದೆ, ಆ ಕಾರಣ ಹೀಗೆ ಬಂದಿದೆ ಅಂತೇಳಿ. ಪುನಃ ಪ್ರೇಕ್ಷಕ ಬೊಬ್ಬೆ ಹಾಕಲಿಕ್ಕೆ ಬೊಬ್ಬೆ ಹಾಕ್ಲಿಕ್ಕೆ ತಯಾರು ಮಾಡಿದರು. ಆಗ ಶೇಣಿಯವರು ಹೇಳಿದರು, ಈಗ ಇವನದ್ದು ಸಹ ಬಹುಶಃ ಮನೆಯಲ್ಲಿ ಶ್ರಾದ್ದದ ಊಟ ಸದ್ಯದಲ್ಲಿ ಇರಬಹುದು, ಆ ಕಾರಣ ಇವನು ಆ ರೀತಿ ಬೊಬ್ಬೆ ಹೊಡಿತಾರೆ, ಕೊನೆಗಾಲದ ಬೊಬ್ಬೆ ಅಂತ ಹೇಳಿದರು. ಅಲ್ಲಿಂದ ಪ್ರೇಕ್ಷಕ ಮತ್ತೆ ಉಸಿರೆತ್ತಲೇ ಇಲ್ಲ. ಹಾಗೆ ಶೇಣಿಯವ್ರದ್ದು ಇಂಥ ತುಂಬ ಘಟನೆ ಇದೆ. ಮತ್ತು ಇನ್ನೊಂದು, ಶೇಣಿಯವರು ಎಷ್ಟೋ ವಿದ್ವಾಂಸರು, ಆದರೂ ಕೆಲವೊಮ್ಮೆ ವಿದ್ವಾಂಸರು ಸಹ ಚಿಕ್ಕ ಕಲಾವಿದರು ಸಹ ಕೆಲವೊಮ್ಮೆ ಅವರನ್ನು ಅವರ ಪ್ರತ್ಯುತ್ಪನ್ನಮತಿಯ ಮೂಲಕ ಸ್ವಲ್ಪ ಕಸಿವಿಸಿಗೊಳಿಸುವ ಸಂದ ಸಂದರ್ಭ ಬರ್ತದೆ. ಅಂಥ ಒಂದು ಸಂದರ್ಭ ಶೇಣಿಯವರು ಕೃಷ್ಣ ಕೃಷ್ಣ ಸಂಧಾನದ ಪ್ರಸಂಗ. ಶೇಣಿಯವರು ಭೀಮನ ಪಾತ್ರದಲ್ಲಿದ್ದರು. ಅಲ್ಲಿ ಭೀಮ ಎದುರು ಪಾತ್ರದಲ್ಲಿ ದ್ರೌಪದಿ ಪಾತ್ರ ಮಾಡಬೇಕಾದಂಥ ಕಲಾವಿದರು, ಇದು ಮಂಗಳೂರಿನ ಅಡ್ಯಾರ್ನಲ್ಲಿ ನಡೆದಂಥ ಘಟನೆ. ಅಲ್ಲಿ ದ್ರೌಪದಿ ಪಾತ್ರ ಮಾಡಬೇಕಾದಂಥ ಕಲಾವಿದರು ಶೇಣಿಯವರೆದುರು ಮಾತನಾಡಿಗೆ ಹಿಂಜರಿದ್ರು ಅಥವಾ ಅವರಿಗೆ ನಿಜವಾಗಿ ಅನಾರೋಗ್ಯವೋ ಅಂತೂ ಅವರು ಬರಲಿಲ್ಲ. ಕೊನೆಗಳಿಗೆ ಅವರು ಅಲ್ಲಿ ಅವರು ಬರ್ತಾರೆ ನಿರೀಕ್ಷೆ, ಅವರು ಬರಲಿಲ್ಲ. ಆದಾಗ ದ್ರೌಪದಿ ಪಾತ್ರಕ್ಕೆ ಯಾರು ಆದೀತು ಅಂತೇಳಿ ನೋಡುವಾಗ ದ್ರೌಪದಿ ಪಾತ್ರಕ್ಕೆ ಜನವೂ ಇಲ್ಲ. ಕೊನೆಗೆ ಅಲ್ಲಿ ಪ್ರೇಕ್ಷಕರಾಗಿ ಒಬ್ಬ ಸುಂಗದಗಟ್ಟೆ ಮೇಳದೊಬ್ಬ ಚಿಕ್ಕ ಪುಂಡು ವೇಷಧಾರಿ ಅವರನ್ನು ಹೇಗಾದರೂ ಕರೆದರು. ಅವರು ಅವರು ಒಪ್ಪಲೇ ಇಲ್ಲ, ಸುತರ ಒಪ್ಪಲಿಲ್ಲ. ಶೇಣಿಯರಂಥ ದಿಗ್ಗಜರೊಂದಿಗೆ ನಾನು ಮಾತನಾಡಿ ನನ್ನ ಮರ್ಯಾದೆಯನ್ನು ಕಳ್ಕೊಳ್ಳುವುದು ಬೇಡ ಬೇಡ ಅಂತೇಳಿ. ಆದರೆ ಎಲ್ಲರೂ ಒತ್ತಾಯ ಮಾಡುವಾಗ ನೀವು ಸುಮ್ಮನೆ ಕೂತ್ಕೊಂಡ್ರೆ ಸಾಕು, ಶೇಣಿಯವರು ಏನು ಮಾಡೋದಿಲ್ಲ ಅಂತೇಳಿ ಧೈರ್ಯದಲ್ಲಿ ಕೂತ್ಕೊಂಡ. ಶೇಣಿಯವರು ಭೀಮ ದ್ರೌಪದಿಯ ಸಂಭಾಷಣೆಯಲ್ಲಿ ಸ್ವಾರಸ್ಯಕರವಾದ ಸಂಭಾಷಣೆ ಸಂಭಾಷಣೆ ಜರುಗುವಾಗ ಶೇಣಿಯವರು ಒಂದು ಮಾತು ಹೇಳಿಬಿಟ್ರು, ದ್ರೌಪದಿ ನಿನ್ನಲ್ಲಿ ಒಂದು ಪ್ರಶ್ನೆ ಕೇಳ್ತೇನೆ ಅಂತೇಳಿ.
ಅವಾಗ ಇಡೀ ಸಭೆಗೆ ಒಂದು ಒಮ್ಮೆ ದಿಗ್ಭ್ರಮೆ. ಶೇಣಿಯವರು ಕೇಳುವ ಪ್ರಶ್ನೆಗೆ ಇವನಿಂದ ಉತ್ತರ ಕೊಡ್ಲಿಕ್ಕೆ ಆದೀತ? ಆದ್ರೆ ಅವ ಅವ ಧೈರ್ಯದಲ್ಲಿ, ಆಯಿತು ಪ್ರಭುಗಳೇ, ನೀವು ಒಂದಲ್ಲ ನೂರು ಪ್ರಶ್ನೆ ಕೇಳಿ. ಅವಾಗ ಸಭೆಗೆ ಇನ್ನೂ ಆಶ್ಚರ್ಯ, ನೂರು ಪ್ರಶ್ನೆಯನ್ನು ಕೇಳುವಂಥ ಒಬ್ಬ ಯುವ ಯುವ ಕಲಾವಿದ ಹೇಳ್ತಾ ಇದ್ದಾನೆ ಹೇಳುವಾಗ ಪುನಃ ಒಂದು ಕೂಡಲೇ ತಟ್ಟನೆ ಇನ್ನೊಂದು ಮಾತು ಬಂತು, ಆದರೆ ಉತ್ತರವನ್ನು ಮಾತ್ರ ನಿರೀಕ್ಷಿಸಬೇಡಿ. ಅಂದರೆ ಪ್ರಶ್ನೆ ಎಷ್ಟು ಕೇಳಿ ಉತ್ತರವನ್ನು ನನ್ನಿಂದ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ಶೇಣಿಯವರು ಕೇಳುವಂಥ ಪ್ರಶ್ನೆಗಳಿಗೆ ಉತ್ತರ ಹೇಳಬೇಕಾದ್ರೆ ಸಾಮಗರು ಕುಂಬ್ಳೆಯವರು ಆಗಬೇಕು ಹೊರತು ಈ ಚಿಕ್ಕ ಬಾಲ ಬಾಲಕಲಾವಿದ ಆಗುವುದಿಲ್ಲ. ಆದರೆ ಅವನ ಪ್ರತ್ಯುತ್ಪನ್ನ ಮತಿಯನ್ನು ನಾವು ಮೆಚ್ಚಬೇಕಾದಂತು. ಹಾಗೆ ಕುಂಬ್ಳೆಯವರ ಬಗ್ಗೆ ಹೇಳುವುದಾದ್ರೆ ಕುಂಬ್ಳೆಯವರು ಸಹ ಹಾಗೆ ಅವರದ್ದು ಒಂದು ಸರಳವಾದಂಥ ಸುಂದರ ಭಾಷೆ, ಪ್ರಾಸಕ್ಕೆ ಪ್ರಸಿದ್ಧರಾದವರು. ಹಾಗೆ ಎಲ್ಲರಿಗೂ ಮನಮುಟ್ಟುವಂಥ ಅವರದ್ದೊಂದು ಶೈಲಿ. ಹಾಗೆ ಒಮ್ಮೆ ಧರ್ಮಸ್ಥಳ ಮೇಳದಲ್ಲಿ ಮಹಾಶೂರ ಭೌಮಾಸುರ ಪ್ರಸಂಗ, ಆ ಪ್ರಸಂಗದಲ್ಲಿ ಶೇಣಿಯವರು ಶ್ರೀಕೃಷ್ಣನ ಪಾತ್ರ. ಅಲ್ಲಿ ನಯನಕುಮಾರ್ ಅವರು ಅವರು ಸಹ ಸುಪ್ರಸಿದ್ಧ ಹಾಸ್ಯಗಾರರು. ನಯನಕುಮಾರ್ ಮತ್ತು ಕುಂಬ್ಳೆಯವರ ಜೋಡಿ ಆ ಕಾಲದಲ್ಲಿ ತುಂಬ ಜನಪ್ರಿಯವಾಗಿತ್ತು. ಹಾಗೆ ಅವರದ್ದು ಋಷಿಮುನಿ, ಜ ನಯನಕುಮಾರ್ ಅವರದ್ದು ಋಷಿಮುನಿಗಳ ಪಾತ್ರ. ಅವರಂದರೆ ನರಕಾಸುರನ ದೌರ್ ದೌರ್ಜನ್ಯವನ್ನು ಶ್ರೀಕೃಷ್ಣನಲ್ಲಿ ದೂರು ಕೊಡಲಿಕ್ಕೆ ಹೇಳಲಿಕ್ಕೆ ಬರುವುದು. ಹಾಗೆ ಅವರು ಬರುವಾಗಲ್ಲಿ ಆವಾಗ ಅಯೋಧ್ಯೆಯ ಒಂದು ಗಲಾಟೆ ಜೋರಾಗಿದ್ದಂಥ ಸಂದರ್ಭ ಅದು ಆ ಕಾಲದಲ್ಲಿ. ಮುಲಾಯಂ ಸಿಂಗ್ ಯಾದವ್ ಅವರು ಅಯೋಧ್ಯೆ ಸುತ್ತ ಬೇಲಿ ಕಟ್ಟಿ ಹಾಗೆಲ್ಲ ಯಾರನ್ನು ಒಳಗೆ ಪ್ರವೇಶಿಸಲಿಕ್ಕೆ ಬಿಡುವುದಿಲ್ಲ, ಆ ಒಂದು ಸನ್ನಿವೇಶ ಇದ್ದಂಥ ಕಾಲ ಅದು. ಆವಾಗ ಇವರು ಕುಂಬ್ಳೆಯವರು ಕೇಳಿದರು, ಋಷಿಮುನಿಗಳೇ ನೀವು ಎಲ್ಲಿಂದ ಬಂದಿರಿ? ನಾವೆಲ್ಲ ತಿರುಗಾಡಿಕೊಂಡು ಉತ್ತರ ಪ್ರದೇಶ ಎಲ್ಲ ದಾಟಿ ಈಗ ಇಲ್ಲಿ ಬಂದಿದ್ದೇವೆ ಮಥುರೆಗೆ ಅಂತೇಳಿ. ಆವಾಗ ಕುಂಬ್ಳೆಯವರು ಸ್ವಲ್ಪ ರಾಜಕೀಯ ಅವರು ಒಲವಿದ್ದವರು, ಅವರಿಗೆ ಅವರು ರಾಜಕೀಯ ಪಕ್ಷವೊಂದರ ಬೆಂಬಲಿಗರು ಹೌದು. ಅವರಲ್ಲಿ ಕೂಡಲೇ ಕೇಳಿದರು, ಹೌದಾ, ಉತ್ತರ ಪ್ರದೇಶದ ಆಚೆ ಹೋಗಿದ್ದೀರಾ, ಅಲ್ಲಿ ಅಯೋಧ್ಯೆಗೆ ಹೋಗಿದ್ದೀರಾ? ಹೌದು ದೇವ, ಅಯೋಧ್ಯೆಗೆ ಹೋಗಿದ್ದೆವು. ಹೇಗೆ ಉಂಟಲ್ಲಿ? ಅಲ್ಲಿ ಅಯೋಧ್ಯೆಯಲ್ಲಿ ಎಂಥದ್ದು, ಅಯೋಧ್ಯೆಯಲ್ಲಿ ಒಳಗೆ ಹೋಗ್ಲಿಕ್ಕೆ ಬಿಡುದಿಲ್ಲ, ಎಲ್ಲ ಬೇಲಿ ಹಾಕಿದ್ದಾರೆ ಅಂತ ಹೇಳಿದರು. ಕೂಡಲೇ ಕುಂಬ್ಳೆಯವರು ಅಲ್ಲಿಗೆ ತಿರುಗಿಸಿ, ಹೌದು ನನಗೆ ನನ್ನ ಗಮನಕ್ಕೆ ಬಂದಿದೆ, ನರಕಾಸುರನ ವಂಶದವರು ಇದ್ದರಲ್ಲಿ, ಈಗ ನೀವು ನರಕಾಸುರನ ದೌರ್ಜ ಅವನನ್ನು ಹತ್ತಿಕ್ಕುವ ಕಾಲದಲ್ಲಿ ಅಲ್ಲಿ ಸಹ ನಾನು ಹತ್ತಿಕ್ಕುವ ಹತ್ತಿಕ್ಕಿ ಪುನಃ ಅಲ್ಲಿ ಎಲ್ಲರೂ ಅಲ್ಲಿ ಪ್ರವೇಶ ಮಾಡುವ ಹಾಗೆ ಮಾಡ್ತೇನೆ ಅಂತ ಹೇಳುವಾಗ ಇಲ್ಲಿ ಸಭೆಯಿಂದ ದೀರ್ಘವಾದಂತಹ ಕರತಾಡನ.